Hi all, very good morning, welcome back to Chaitra's kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಗಿನ ತಿಂಡಿಗೆ ಇಲ್ಲಿ ಹುಳಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಇದಂತೂ ನಮ್ಮ ಮನೇಲಂತೂ ನಾನು ನನ್ನ ಹಸ್ಬೆಂಡಿಗೆ ತುಂಬಾ ಫೇವ್ರೇಟು, ನಮ್ಮಮ್ಮ ಮಾಡೋದು. ಫಸ್ಟ್ ಅದಕ್ಕೆ ಅವಲಕ್ಕಿನ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ಬೇಕು ಫಸ್ಟ್ ಹುಳಿ ಅವಲಕ್ಕಿ. ಇಲ್ಲಿ ನಮ್ಮಮ್ಮ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಒಂದು ಡಬ್ರಿಗೆ ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು, ಮತ್ತು ಒಂದು ಮೂರರಿಂದ ನಾಲ್ಕು ಚಮಚ ಮೆಣಸಿನ ಪುಡಿ. ನಾವು ಸಾರಿಗೆ ಯಾವ್ದು ಪುಡಿ ಬಳಸ್ತೀವೋ ಅದು ಪುಡಿ, ರಸಮ್ಗೆ. ಮತ್ತು ಅದಕ್ಕೆ ಹುಳಿನೂ ಹುಣಸೆಹಣ್ಣು ನೀರು ಹಾಕ್ಕೊಂಡು, ಹುಣಸೆಹಣ್ಣು ಸ್ವಲ್ಪ ಗಟ್ಟಿ ಇರಬೇಕು, ಆವಾಗಲೇ ನಿಮಗೆ ಹುಳಿ ಅವಲಕ್ಕಿ ಚೆನ್ನಾಗಿ ಬರೋದು. ಮತ್ತು ಬೆಲ್ಲ, ಬೆಲ್ಲ ನಿಮಗೆ ಎಷ್ಟು ಹಾಕಿದ್ರು ಸೊ ಒಂಚೂರು ಸ್ವೀಟಾಗಿದ್ರೇ ಚೆನ್ನಾಗಿರುತ್ತೆ ಇದಕ್ಕೆ. ಸ್ವಲ್ಪ ಹುಳಿ ಅವಲಕ್ಕಿ ಅಂದರೆ ಹುಳಿನೂ ಒಂಚೂರು ಮುಂದೆ ಇರಬೇಕು, ಸಿಹಿನೂ ಒಂಚೂರು ಮುಂದೆ ಇರಬೇಕು. ಹಾಗೆ ಇಲ್ಲಿ ಲಂಚ್ ಬಾಕ್ಸ್ಗೂ ರೆಡಿ ಮಾಡ್ಕೊತಿದ್ದೆ. ಆ್ಯಕ್ಚುಲಿ ನೆನ್ನೆ ನನ್ನ ಹಸ್ಬೆಂಡು ಮುಂಬೈ ಮ್ಯಾರಥಾನ್ ಮುಗಿಸ್ಕೊಂಬಂದಿದ್ರು. ಸೊ ಅದಕ್ಕೆ ಇವತ್ತು ಬೆಳಿಗ್ಗೆ ಬಂದ್ರಲ್ಲ ಅಂದ್ಬಿಟ್ಟು ಅವ್ರಿಗೆ ಇಷ್ಟವಾಗಿರೋ ತಿಂಡಿನೇ ಮಾಡ್ತಾಯಿದ್ದೀನಿ. ತುಂಬ ದಿವಸನೇ ಆಗಿತ್ತು ನಮ್ಮ ಮನೇಲಿ ಮಾಡಿ, ಹುಳಿ ಅವಲಕ್ಕಿ ಮಾಡು ಮಾಡು ಅಂತಿದ್ರು, ನಾನೇ ಮಾಡಿರಲಿಲ್ಲ, ತುಂಬ ದಿವಸ ಆಗಿತ್ತು. ಸೊ ಈಗ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡು ಮತ್ತು ಕಡಲೆಕಾಯಿ ಬೀಜ, ಅದಕ್ಕೆ ಕಡಲೆಕಾಯಿ ಬೀಜ ಒಂದು ಸ್ವಲ್ಪ ಜಾಸ್ತಿ ಹಾಕಬೇಕು ಹುಳಿ ಅವಲಕ್ಕಿಗೆ. ಇದನ್ನು ಸಾಮಾನ್ಯ ನಮ್ಮ ಮನೆಗಳಲ್ಲಿ ಗೋಕುಲಾಷ್ಟಮಿಗೆ ಮಾಡೋದು, ಗೋಕುಲಾಷ್ಟಮಿಗೆ, ಶಿವರಾತ್ರಿಗೆ ಅಂಥ ಟೈಮಲ್ಲೇ ಮಾಡೋದು. ಸ್ವಲ್ಪ ಉಪವಾಸ ಇರ್ತೀವಲ್ಲ ಅಂಥ ದಿವಸಗಳಲ್ಲೇ ಮಾಡೋದು ಇದು ಹುಳಿ ಅವಲಕ್ಕಿ. ಇದಂತೂ ಎಲ್ರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಕಡಲೆ ಬೀಜನೂ ಸ್ವಲ್ಪ ಕಲರ್ ಬಂದಿದೆ. ಇವಾಗ ಇದಕ್ಕೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ನಾನು ಒಂಚೂರು ಜಾಸ್ತಿನೇ ಹಾಕೋದು ಎಲ್ಲದಕ್ಕೂ ಒಗ್ಗರಣೆಗೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಮತ್ತು ಎಳ್ಳು, ಈ ಹುಳಿ ಅವಲಕ್ಕಿ ಎಳ್ಳು ಹಾಕ್ತಾರೆ. ಎಳ್ಳು ಕೆಲವರೆಲ್ಲ ಪುಡಿ ಮಾಡ್ಕೊಂಡು ಹಾಕ್ತಾರೆ. ಸೊ ನಾನು ಮಿಕ್ಸಿ ಮಾಡಬೇಕಾದ್ರೆ ಹಾಕ್ಬೇಕಿತ್ತು, ಅವಲಕ್ಕಿ ಗ್ರೈಂಡ್ ಮಾಡಿದ್ವಲ್ಲ ಆವಾಗಲೇ. ಮತ್ತು ಇದು ನಾವು ಹೆಂಗೆ ಹುಳಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದು ನಮ್ಮಮ್ಮ ಇದೇ ರೀತಿಯೇ ಮಾಡೋದು. ಫಸ್ಟ್ ಅದನ್ನೆಲ್ಲ ಚೆನ್ನಾಗಿ ಕುದಿಸ್ಕೊಂಡು ಮೆಣಸಿನ ಪುಡಿ, ಉಪ್ಪು, ಹುಣಸೆ ಹುಳಿ ಮತ್ತು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿಸ್ಕೊಂಡ್ಮೇಲೆ ಈ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವಲಕ್ಕಿನ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಬಿಡಬೇಕು. ಸೊ ಆಮೇಲೆ ನಾವು ಹೆಂಗೆ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಮುಂಚೆನೇ, ಅದಕ್ಕೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಕಾಯಿ ತುರಿ, ಕಾಯಿ ತುರಿ ಎಷ್ಟು ಹಾಕೋದು ರುಚಿಯಾಗಿರುತ್ತೆ ಇದಕ್ಕಂತೂ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ ಹುಳಿ ಅವಲಕ್ಕಿ ಅಂತೂ. ಮಧ್ಯ ಮಧ್ಯೆ ಕಾಯಿ ತುರಿ, ಕಡಲೆ ಬೀಜ ಎಲ್ಲ ಸಿಗೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕೃಷ್ಣನಿಗೆ ಪ್ರಿಯವಾದ ಹುಳಿ ಅವಲಕ್ಕಿ is ready to serve. So ನೀವು ಇದೇ ರೀತಿ ಒಂದು ಸತಿ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿತ್ತು ಅಂತ. Thank you for watching. Jai Shriram. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.